ನಮಸ್ಕಾರ ಎಲ್ರಿಗೂ. ನಾನು ತಾಯಿ ಮಗಳ ಬಗ್ಗೆ, ಮಗಳು ಮದುವೆ ಆದಮೇಲೆ ತಾಯಿಗಾಗೋ ವಿರಹ ನೋವು ಅದನ್ನು ಬರೆದಿದ್ದೀನಿ. ತಂದೆ ತಾಯಿ ಇಬ್ರಿಗೂ ನೋವಾಗುತ್ತೆ, ಮಗಳಿಗೂ ನೋವಾಗುತ್ತೆ, ಮನೆಯವ್ರಿಗೆಲ್ಲ ನೋವಾಗುತ್ತೆ. ವಿರಹ ಅದು ನೋವು ಕೊಡುತ್ತೆ. ಅದ್ರ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ವಿರಹವು ಕರುಳ ಬಳ್ಳಿ ಅಗಲಿ ನನ್ನ ಉದರದಲ್ಲೇ ನನ್ನೊಳಗಿನ ಉಸಿರಾಗಿ ಉಸಿರಾಗಿ ಉಸಿರಿನ ಉಸಿರಾಗಿ ಇದ್ದೆ. ನವಮಾಸಗಳು ಮುಗಿದು ಮುದ್ದಾಗಿ ಹೊರಬಂದು ನನ್ನ ನಿದ್ದೆ ಕದ್ದೆ. ಪಿಳಿಪಿಳಿ ಕಣ್ಣನ್ನು ಬಿಟ್ಟು ಕೈಕಾಲು ಆಡಿಸಿ ಈ ಹೃದಯವನ್ನು ಗೆದ್ದೆ. ತೊದಲು ನುಡಿಯಿಂದ ಬೆರಗಾಗಿಸಿ ನಿನ್ನ ಮೌನವ ಮುರಿದೆ. ಹೊರಗೆ ಆಟವಾಡುವ ನೆಪದಿ ನನ್ನಿಂದ ಮೆಲ್ಲ ಮೆಲ್ಲನೆ ಜಾರಿದೆ. ವಿದ್ಯಾಭ್ಯಾಸಗೆಂದು ಶಾಲೆಗೆ ಕಾಲೇಜಿಗೆ ಹೋಗಿ ಪದವಿ ಪಡೆದೆ. ನಿನ್ನ ಕಾಲ ಮೇಲೆ ನಿಂತುಕೊಳ್ಳಲು ಕುಟುಂಬ ಸಲಹಲು ಉದ್ಯೋಗ ಹಿಡಿದೆ. ಮದುವೆಯಾಗಿ ಹೆತ್ತವರಿಗೆ ಹೊರೆಯಾಗಬಾರದೆಂದು ವಿದೇಶವಾದರೂ ಬಹುದೂರ ಹಾರಿದೆ. ನೀ ಅಲ್ಲಿ ಮುಂಜಾನೆಯಿಂದ ಸಂಜೆವರೆಗೂ ನಮ್ಮ ಬೆಂಬಲದಿಂದ ದೂರಾದೆ. ಕಷ್ಟವೋ ಸುಖವೋ ಅನ್ಯರಿಂದ ಹಿಂಸೆಯೋ ಎಲ್ಲವನ್ನೂ ಸಹಿಸಿ ಹೋರಾಡಿದೆ. ಮಾತಾಪಿತೃಗಳು ನಿನ್ನನ್ನು ಕಣ್ಣಿನ ರೆಪ್ಪೆಯಾಗಿ ಸಲಹಿದನ್ನು ನೆನೆದು ಕಣ್ಣೀರು ಹಾಕಿದೆ. ವರುಷವೆಲ್ಲ ಗಿಡವನ್ನು ಬೆಳೆಸಿ ನೀರು ಗೊಬ್ಬರ ಹಾಕಿ ಹಣ್ಣು ಪರರ ಪಾಲಾದಂತೆ. ದುಃಖ ಪಡದಿರು, ಕೊರಗದಿರು, ಇದು ವಿಧಿ ನಿಯಮ. ಎಲ್ಲರಿಗೆ ಎಲ್ಲವೂ ದೊರಕದು ಅನ್ನುವರು, ಅದು ಅವರವರ ಕರ್ಮ. ನೀನು ತ್ಯಾಗಕ್ಕಾಗಿ ಜನಿಸಿರುವೆ, ಒಳ್ಳೆತನಕ್ಕೆ ಶಿಕ್ಷೆ ಏಕೆ, ಯಾವುದೋ ಅರ್ಥವಾಗದ ಮರ್ಮ. ನಿನ್ನ ಬಳಿ ನಾವಿಲ್ಲದಿದ್ದರೂ ದೈವವಿದೆ, ಕಾಪಾಡುವುದು ನಿನ್ನ ಧರ್ಮ. ಧನ್ಯವಾದಗಳು. ಇಷ್ಟ ಆಯಿತಾ ತಿಳಿಸಿ. Thank you.